ಗಮನ.
ಹೇಳ್ರಿ.
ಹೊಸ ವರ್ಷ ಮಕರ ಸಂಕ್ರಮಣದ
ಹ್ಞೂ ಹ್ಞೂ ರೀ.
ಹದಿಮೂರು ಹದಿನಾಲ್ಕು
ಹ್ಞೂ ರೀ.
ವಾಹನ ಆಮ್ಯಾಗ ಪ್ರಯಾಣ ಮಾಡುವವರು ಭಾಳ ಎಚ್ಚರಿಕೆ, ಭಾಳ ಹುಷಾರ್ ಬೇಕು.
ಹ್ಞೂ ರೀ. ಆಯ್ತು ರೀ, ತಿಳ್ಕೊಳ್ರಿ ಎಲ್ಲರೂ.
ಮಕರ ಸಂಕ್ರಮಣ ಉಗ್ರ
ಹೌದು ಅಜ್ಜ.
ಉಗ್ರ ಭಾಳ ಐತಿ, ಎಚ್ಚರ ಭಾಳ ಐತಿ.
ಹ್ಞೂ ರೀ.
ಎರಡು ಗಾಲಿ, ಮೂರು ಗಾಲಿ, ನಾಲ್ಕು ಗಾಲಿ ಇವತ್ತಿಂದ ಹಿಡ್ಕೊಂಡ್ರು ಅಡ್ಡಿಲ್ಲ
ಹ್ಞೂ ರೀ.
ನೋಡು. ಆಮೇಲೆ
ಹೋಗ್ಬಾರ್ದಂತನ ಅದಕ್ಕಂತ ನಿಮ್ಮಂತಲ್ಲಿ ಬಂದೀವಿ.
ಅದಕ್ಕಂತನ ಬಂದೇವ್ರಿ ಅಜ್ಜಾರ.
ಭಾಳ ಹುಷಾರಿ ಬೇಕು,
ತಂದೆ ತಾಯಿ
ಭಾಳ ಶಾಂತಿ ಬೇಕು, ಭಾಳ ನಿಧಾನ ಬೇಕು.
ಎಲ್ಲ ಮುಖ್ಯ ನೋಡ್ರಿ.
ಯಜಮಾನ್ರ
ಹ್ಞೂ ರೀ, ಅದಕ್ಕೆ ನೀವು ದಾರಿ ತೋರ್ಸೋದ್ರಿ ಈಗ ನಮ್ಗೆ.
ಹ್ಞೂ ರೀ. ನೀವೇ ದಾರಿ ತೋರ್ಸ್ಬೇಕ್ರಿ ಅಜ್ಜಾರ.
ತೋರಿಸ್ತಾರ.
ಅವ ಹಿಂದೂ ಕಾಣೋದಿಲ್ಲ, ಮುಂದೂ ಕಾಣೋದಿಲ್ಲ, ಏನು ಹೇಳ್ತಪ್ಪ ಇದು ಹೆಬ್ಬಳ್ಳಿ ದೇವ್ರ ಅಂತೇಳಿ ಆಮೇಲೆ ನೆಳಬಾಡ್ರಿ.
ಒಟ್ಟು ದಾರಿ ತೊಗೊಂಬರ್ರಿ ಅಜ್ಜಾರ, ಬುದ್ಧಿ ಹಾಕ್ಬೇಕು ನೋಡ್ರಿ.
ಅಲ್ಲಿ ಏನು ಮಾಡುವಂಥದ್ದು ಒಂದು ತಪ್ಪು ಪುಡಾರ್ತನನ ಮಾಡ್ಯಾನ ಅಲ್ಲಿ ಲಪಡ ಸಾಲಿ ಒಳಗ.
ಹ್ಞೂ ರೀ ಅಜ್ಜಾರ.
ಹೌದನ್ರಿ?
ಹ್ಞೂ ರೀ, ಮಾಡ್ಯಾನ ರೀ.
ಹ್ಞೂ ರೀ.
ಮಾಡ್ಯಾನ್ರಿ.
ಅದಕ್ಕ ಅವ್ರು ಇವನು ಸಾಲಿ ಬಿಟ್ಟು ಹೊರಗೆ ಹಾಕ್ಯಾರ. ಸಾಲಿಗೆ ಹೋದ್ರೆ ಜಾಸ್ತಿ ಓದಿತಾರ.
ಹ್ಞೂ ರೀ.
ನನ್ನ ಹೆಸರು ಕೆಡಬಾರ್ದು ಜಗತ್ತಿದಾಗ.
ಹ್ಞೂ
ಅದಕ್ಕೆ ನೀವ ದಾರಿ ತೋರ್ಸೋದ್ರಿ ನಮ್ಗೆ.
ತೋರಿಸ್ತಾರ, ಅದು ನಡ್ಕೋಬೇಕ.
ನಾ ದಾರಿ ತೋರಿಸ್ತೀನಿ, ದಾರಿ ತೋರ್ಸಿ ಅಜ್ಜ ನನಗ, ನಾ ನಿನ್ನ ದಾರ್ಯಾಗ ಹೊಕ್ಕಿನಂತೇಳಿ ಅವನ ಕಡೆ ಬರ್ಬೇಕು. ತಪ್ಪದ ಐದು ಅಮಾಸಿ ನನ್ನ ದರ್ಗಾ ಐತ್ರಿ.
ಹ್ಞೂ.
ಅಲ್ಲಿ ಹೆಬ್ಬಳ್ಳಿ ಬರುತ್ತೆ.
ಆಶೀರ್ವಾದ ಕಾಯಿ ತಂದು ಮನೆ ಕಟ್ಕೋರಿ.
ಹ್ಞೂ ರೀ.
ನನ್ನ ಬುದ್ಧಿ ನಂಬಿದ್ರೆ
ಹ್ಞೂ ರೀ.
ಅದನ್ನೆಲ್ಲ ನಾನು ಹೊರಗೆ ಹಾಕ್ತೀನಿ,
ಹ್ಞೂ.
ಶಾಂತಿ ಮಾಡ್ತೀನಿ, ಪರಿಹಾರ ಮಾಡ್ತೀನಿ,
ಹ್ಞೂ.
ಸಾಲಿ ಕರ್ಕೊಳ್ಳೋಂಗ ಮಾಡ್ತೀನಿ.
ಹ್ಞೂ ರೀ.
ಹೇಳ್ರಿ.
ಅದು ಅವ್ರಿಗೆ ಬಿಟ್ಟಿದ್ದು ಪ್ರಸಾದ್ ಕೊಡೋರು.
ಹ್ಞೂ.
ಅವ್ನ್ ಒಳ್ಳೆ ಬುದ್ಧಿ ಜ್ಞಾನಪ್ಪ.
ಒಳ್ಳೆ ಬುದ್ಧಿ ಹಾಕ್ತೀನಿ.
ಹಾಕ್ತಾನ, ವಚನ ಕೊಟ್ಟನ ಹಾಕ್ತಾನ, ಅದಕ್ಕೆ ನಡ್ಕೋಬೇಕು ಐಟ.
ಸಾಲಿ.
ನೀವು ನಡ್ಕೋಬೇಕು ಎಲ್ಲರೂ.
ನನ್ನ ಮೆಟ್ಲ ಹತ್ಬೇಕ.
ಅಲ್ಲೇ ಹೆಬ್ಬಳ್ಳಿಗೆ ಬರ್ಬೇಕು.
ನನ್ನ ಮೆಟ್ಲ ತಪ್ಪದ ಇಲ್ಲಿ ಅಮಾಸಿ ಹತ್ತಿದ್ರ ಹೊರಿ ನಾನು ಇಳ್ಕೊಂತೀನಿ.
ಹ್ಞೂ.
ಹ್ಞೂ, ಹೇಳ್ರಿ ಮುಂದೆ ಪಾಲಕರ.
ತೋರಿಸು. ಆ ನೆಲ್ಲೂರು ಒಂದು ಹುಡುಗ ನಮ್ಮ ಅದು ಈಗ ಹನ್ನೊಂದು ವರ್ಷ ಆಗೈತಿ.
ಹ್ಞೂ ಸರ್.
ಒಂದ್ ಸ್ವಲ್ಪ ದುಡ್ಕೋಬೇಕಪ್ಪ ನೀನು, ಇನ್ನೂ ಕಠೋರ
ಹ್ಞೂ
ದುಡ್ಕೋಬೇಕ.
ಹ್ಞೂ.
ಮೊಹರಂ ಮಟನು ಒಂದ್ ಅಮಾಸಿ ತಪ್ಪಲಾರ್ದ ನನ್ನ ದರ್ಗಾ ಹತ್ತು ಹೆಬ್ಬಳ್ಳಿ
ಹ್ಞೂ, ಹತ್ತಿನ ತಪ್ಸೋದಿಲ್ಲ.
ಹತ್ತು.
ಹ್ಞೂ.
ನಾಳೆ ಅಮಾಸಿ ಆಶೀರ್ವಾದ ತಾಯಿ ಊರಿ
ಹ್ಞೂ.
ಕಡೇ ಗುದ್ಲಿ ಹಾಕುವ ಅಮಾಸಿಗೆ ನಾ ಏನ್ ಆಶೀರ್ವಾದ ಮಾಡುದು ನಿನಗೆ ಮಾಡು.
ಹ್ಞೂ.
ಕೊಡು.
ಕಟ್ಟಂಗೆ. ಹ್ಞೂ, ತಿಳ್ಕೊಂಡೇನಪ್ಪ?
ಹ್ಞೂ, ತಿಳ್ಕೊಂಡು.
ಹ್ಞೂ, ಅದನ್ನ ಮಾತ್ರ ಪಾಲಿಸ್ಬೇಕು.
ಕರೆಕ್ಟ ಅಮಾಸಿ ಹತ್ತಪ್ಪ ನೀನು.
ಹ್ಞೂ.
ನಿಂದು.
ಅವ್ವ,
ಹ್ಞೂ.
ಇದು ಕುರುಡಿಗೆ ಅನ್ನೋ ಗದ್ದಿಗೆ
ಹ್ಞೂ.
ಅಮಾಸಿ ದಿವಸ ಬಂದ ಜನ ಹೈರಾಣಕ್ಕರ ಪಾಳಿಸುವುದು.
ಹ್ಞೂ.
ಇದು ದಾರಿ ತೋರ್ಸಕ್ಕ, ನಿಮಗ ರೂಟ್ ಹೇಳಕ, ನಿಮ್ಮ ಹಣೆ ಬಾರ ಬರೆಯಕ
ಹ್ಞೂ. ಹ್ಞೂ.
ಪರಿಹಾರ ಮಾಡ್ಕೊರಿ.
ಹ್ಞೂ.
ಊದಿ ನಂಬ್ರಿ.
ಅಮಾಸೆ ಬರ್ತೀವಿ.
ಬರ್ರಿ ಬರ್ರಿ.
ಹ್ಞೂ, ಸ್ವಲ್ಪ.
ಹಾಂ, ಕುಂದ್ರ, ಕೇಳ್ರಿ ಮುಂದೆ.
ನಮ್ಮ ಕಿತ್ತೂರು ತಾಲೂಕು ಅಮರೇಟ.
ಹ್ಞೂ, ನೀವು ಯಾವಲ್ಲಿದ್ದ ಬರಕ್ಕೆ ಶುರು ಮಾಡಿರಿ?
ಈಗ ಫಸ್ಟ್ ಬಂದಿದ್ರಿ ನಾವು.
ಇದೇ ಫಸ್ಟ್ ಟೈಮ್ ನಿಮ್ಗೆ ಏನು ಅನ್ಸದ ರೀ ಇಲ್ಲಿ ಬಂದು?
ನಮ್ಗೆ ಈಗ ಒಂದು ಅಟ್ ಒಂದು ಸ್ವಲ್ಪ ಗುಣ ಅನ್ಸೈತೆ ರೀ. ಈಗ ನಾವು ಬಂದಾಗಿಂದ ಅಂದ್ರೆ ಈಗ ಫಸ್ಟ್ ಬಂದಿದ್ರಿ, ಒಂದು ಸ್ವಲ್ಪ ಗುಣ ಅನ್ಸೈತೆ.
ನಿಮ್ಗೆ ಈ ಅಜ್ಜಾರ ಬಗ್ಗೆ ನೀವು ಏನು ಕೇಳಿದ್ರಿ, ಏನು?
ನಮ್ಮ ಅಜ್ಜಾರ ಬಗ್ಗೆ ನಮ್ಗೆ ಭಾಳ ಒಳ್ಳೇದು ಅನ್ಸೈತೆ ರೀ. ಮತ್ತು ಭಾಳ ಕಡೆ ಅಡ್ಡಾಡಿದ್ದೀವಿ ರೀ. ನಮ್ಗೆ ಭಾಳ ಅಗದಿ ಚಲೋ ಅನ್ಸೈತೆ.
ಮತ್ತೆ ಇನ್ನೊಮ್ಮೆ ಬರ್ಬೇಕಂತ ಮಾಡಿರಿ?
ಏ ಬರ್ಬೇಕು ಸಾಕು ನಮ್ಗೆ ಇದನ್ನ ಅನ್ಸೈತೆ ರೀ, ನಾವು ಬರ್ತೇವೆ ರೀ.